ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ರಾಘವೇಂದ್ರ ಗುರು ಸಾರ್ವಭೌಮರು ಅಂದರೆ ನಮ್ಮ ರಾಯರು ಬೃಂದಾವನ ಸೇರುವಂತಹ ದಿನ, ಅಂದರೆ ಬೃಂದಾವನ ಪ್ರವೇಶ ಮಾಡಿದಂತಹ ದಿನ ಇನ್ನೇನು ತುಂಬ ಹತ್ತಿರದಲ್ಲೇ ಇದೆ. ನಾನು ಇದನ್ನು ನನ್ನ ಹಳೆಯ ವೀಡಿಯೋದಲ್ಲೂ ಕೂಡ ನಾನು ತಿಳಿಸಿದ್ದೆ. ಅದನ್ನು ನಾವು ಆರಾಧನೆ ಅಂತ ನಾವು ಅದನ್ನು ಆಚರಣೆ ಮಾಡ್ತೀವಿ. ಸೊ ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದ ದಿನವನ್ನು ನಾವು ರಾಯರ ಆರಾಧನಾ ಮಹೋತ್ಸವ ಅಂತ ಕರೆಯುವಂಥದ್ದು. ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ, ಹಾಗಾಗಿ ಇದನ್ನು ಇನ್ನೊಂದು ಸತಿ ತಿಳಿಸ್ತಾ, ನಾವು ಪ್ರತಿ ಗುರುವಾರ ಮಾಡುವಂಥ ಪೂಜೆಗೂ ಹಾಗೂ ರಾಯರ ಆರಾಧನೆಗೂ ತುಂಬಾ ವ್ಯತ್ಯಾಸ ಇರುತ್ತೆ. ನಾವು ಪ್ರತಿ ಗುರುವಾರ ಮಾಡಿರುವಂಥ ಪೂಜೆ ಆರಾಧನೆಗೆ ನಾವು ಕಂಪೇರ್ ಮಾಡೋದಾದರೆ 3 ಪಟ್ಟು ಫಲ ನಮಗೆ ಆರಾಧನೆ ಮಾಡಿದಾಗ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ನೀವು ಪ್ರತಿ ಗುರುವಾರ ಪೂಜೆ ಮಾಡ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಆರಾಧನೆ ಮಾತ್ರ ಆದರೆ ಖಂಡಿತ ಎಲ್ಲರೂ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಯಾವುದೇ ಆಸೆಗಳಿದ್ರೂ ಕೂಡ ಆದಷ್ಟು ಬೇಗ ಅದನ್ನು ಈಡೇರಿಸ್ತಾರೆ ರಾಯರು. ನನಗಾದಂಥ ಅನುಭವ ಅದು. ಹಾಗಾಗಿ ನೀವು ಪ್ರತಿ ಗುರುವಾರ ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ 3 ದಿನಗಳಂದು ಅಂದರೆ ನಾನು ಹಳೆ ವೀಡಿಯೋದಲ್ಲಿ ತಿಳಿಸಿದ್ದೆ, ನಾನು ದಿನಾಂಕಗಳನ್ನು ಹಾಗೂ ಸಂಪೂರ್ಣವಾಗಿ ಯಾವ್ಯಾವ ಥರ ಮಾಡಬೇಕು ಅಂತ ಸಂಪೂರ್ಣವಾಗಿ ನಾನು ತಿಳಿಸಿದ್ದೆ. ಆ ವಿಡಿಯೋನ ನೀವು ಯಾರೂ ನೋಡಿಲ್ಲ ಅನ್ನೋದಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಒಮ್ಮೆ ಆ ವಿಡಿಯೋ ನೋಡ್ಕೊಂಬಂದ್ಬಿಟ್ಟು ಆಮೇಲೆ ಈ ವಿಡಿಯೋ ನೋಡಿದರೆ ತುಂಬ ಸಹಾಯಕ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಬಂದುಬಿಟ್ಟು ರಾಯರ ಆರಾಧನೆಗೆ ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಥವಾ ರಾಯರ ಆರಾಧನೆಯಲ್ಲಿ ಯಾವ ರೀತಿ ಸೇವೆನ ನಾವು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋ ಸ್ವಲ್ಪ ಲಾಂಗ್ ಆದರೂ ಕೂಡ ಎಲ್ಲರೂ ಆರಾಧನೆನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಹಾಗೆ ಮಾಡಬೇಕಂದ್ರೂ ಕೂಡ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೆಲವೊಂದು ಮಾಹಿತಿಗಳನ್ನು ನಾನು ಮುಖ್ಯವಾಗಿ ನಿಮ್ಮ ಜೊತೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ರಾಯರ ಆರಾಧನೆ ಬಂದುಬಿಟ್ಟು 3 ದಿನಗಳ ಕಾಲ ಇರುತ್ತೆ. ನಾವು ಅದನ್ನು ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರ ಆರಾಧನೆ ಅಂತ 3 ದಿನಗಳನ್ನು ಕೂಡ ಕರಿತೀವಿ. ಮಂತ್ರಾಲಯದಲ್ಲೆಲ್ಲ ಒಂದು ವಾರದಿಂದನೇ ರಾಯರ ಆರಾಧನೆ ಶುರು ಆಗುತ್ತೆ. ಸಿಕ್ಕಾಪಟ್ಟೆ ಜನ ಇರ್ತಾರೆ ಮಂತ್ರಾಲಯದಲ್ಲಿ. ಸೊ ಮಂತ್ರಾಲಯಕ್ಕೆ ಯಾರಾದರೂ ಆರಾಧನೆಗೆ ಹೋಗೋರಿದ್ರೆ ನನಗೊಂದು ಕಮೆಂಟ್ ಹಾಕಿರಿ, ನಾವು ಮಂತ್ರಾಲಯಕ್ಕೆ ಹೋಗ್ತಿದ್ದೀವಿ ಆರಾಧನೆಯಲ್ಲಿ ಅಂತ ಒಂದು ಕಮೆಂಟ್ ಹಾಕಿದರೆ ನಾನು ಕೂಡ ತಿಳ್ಕೊಳ್ತೀನಿ ಯಾರ್ಯಾರು ಹೋಗ್ತಿದ್ದೀರಾ ಅಂತ. ಬಟ್ ಹೇಳೋದಾದರೆ ರಾಯರ ಆರಾಧನೆಯಲ್ಲಿ ಮಂತ್ರಾಲಯ ಸಿಕ್ಕಾಪಟ್ಟೆ ರಶ್ ಆಗುತ್ತೆ, ತುಂಬ ಜನ ಸೇರ್ತಾರೆ, ಒಂಚೂರು ಅಲ್ಲಿ ಉಸಿರಾಡೋಕ್ಕೂ ಆಗಲ್ಲ. ತುಂಬಾ ಜನ 3 ದಿನಗಳ ಕಾಲ ರಾಯರನ್ನು ದರ್ಶನ ಪಡಿಲೇಬೇಕಂತ ತುಂಬ ದೂರದಿಂದ ಬರ್ತಾರೆ. ಆ ಕಾರಣ ಏನಂತ ಅಂದರೆ, ರಾಯರು ಅವತ್ತು 3 ದಿನಗಳ ಕಾಲ ಅಂದರೆ ಆರಾಧನೆಯ 3 ದಿನಗಳ ಕಾಲ ಏನಿದೆಯಲ್ಲ, ರಾಯರು ಕಣ್ಣು ತೆರೆದು ಬಿಟ್ಟು ಯಾರ್ಯಾರು ಭಕ್ತರು ಅವರನ್ನು ನೋಡೋದಕ್ಕೆ ಬರ್ತಾರಲ್ಲ ಅವರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದೊಂದು ಹೇಳಿಕೆ ಇದೆ. ವರ್ಷ ಇಡೀ ರಾಯರು ಧ್ಯಾನಾವಸ್ಥೆಯಲ್ಲಿ ಕೂತಿರ್ತಾರೆ. ಬಟ್ ಆರಾಧನೆಯ 3 ದಿನಗಳು ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರ ಆರಾಧನೆಯ 3 ದಿನಗಳ ಕಾಲ ರಾಯರು ತಮ್ಮ ಕಣ್ಣನ್ನು ತೆರೆದು ಬಿಟ್ಟು ಯಾರ್ಯಾರು ಭಕ್ತರು ಅವರ ಕಷ್ಟ ಕಾರ್ಪಣ್ಯಗಳನ್ನು ಅಥವಾ ಏನಾದರೂ ತಮ್ಮಲ್ಲಿರುವಂಥ ಪ್ರಾಬ್ಲಮ್ಸ್ನ ರಾಯರ ಹತ್ರ ಹೇಳಕ್ಕೆ ಹೋದಾಗ ರಾಯರು ಅದನ್ನೆಲ್ಲ ನೀಟಾಗಿ ಕೇಳಿಸ್ಕೊಂಡು ಖಂಡಿತ ಅವರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಆದರೆ ಎಲ್ಲರೂ ಕೂಡ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಬಟ್ ತುಂಬಾ ರಶ್ ಇರೋದಂತೂ ನಿಜ. ಹಾಗಾಗಿ ಯಾರ್ಯಾರು ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ವಲ್ಲ ಅವರು ಮನೆಯಲ್ಲೇ ನೀವು ರಾಯರಿಗೆ ಸೇವೆನ ಮಾಡಬಹುದು, ಅಥವಾ ನಿಮ್ಮ ಮನೆ ಸುತ್ತಮುತ್ತ ಏರಿಯಾದಲ್ಲಿರುವಂಥ ರಾಯರ ಮಠಗಳಲ್ಲಿ ಕೂಡ ನೀವು ಸೇವೆನ ಮಾಡ್ಬೋದು. ಸೊ ಯಾವ ರೀತಿ ಮಾಡ್ಬೋದು ಅಂತ ನಾನು ಸಂಪೂರ್ಣವಾಗಿ ತಿಳಿಸ್ತೀನಿ. ಸೊ ಮೊದಲನೇದಾಗಿ ನೀವು ಮನೆಯಲ್ಲಿ ರಾಯರ ಸೇವೆ ಮಾಡಬೇಕು ಅನ್ನೋದಾದರೆ ನೀವು 3 ದಿನಗಳ ಕಾಲ ವಿಶೇಷವಾಗಿಯೇ ರಾಯರಿಗೆ ಪೂಜೆ ಮಾಡುವಂಥದ್ದು. ಈ ಸಲ ರಾಯರ ಆರಾಧನೆ ಸ್ವಲ್ಪ ಹಿಂದೆ ಮುಂದೆ ಹಬ್ಬಗಳು ಬಂದಿದೆ. ಸೊ ಆಗಸ್ಟ್ 8ನೇ ತಾರೀಕಂದು ನಾವು ವರಮಹಾಲಕ್ಷ್ಮಿ ವ್ರತನ ಮಾಡಿ ಆಗಸ್ಟ್ 9ನೇ ತಾರೀಕಿಗೆ ಅವತ್ತಿನ ದಿನ ಹುಣ್ಣಿಮೆ ಇದೆ, ಅಂದರೆ ನೂಲ ಹುಣ್ಣಿಮೆ, ರಕ್ಷಾಬಂಧನ್ ಅಂತ ನಾವೇನು ಕರಿತೀವಲ್ಲ ಆ ಹುಣ್ಣಿಮೆ ಇದೆ. ಸೊ ಈ 2 ದಿನಗಳಾದಮೇಲೆ ಭಾನುವಾರ ಅಂದರೆ 10ನೇ ತಾರೀಕು ಭಾನುವಾರ ಏನಿದೆಯಲ್ಲ ಅವತ್ತಿನ ದಿನ ನಾವು ರಾಯರ ಪೂರ್ವಾರಾಧನೆಯನ್ನು ಮಾಡುವಂಥದ್ದು. 11ನೇ ತಾರೀಕು ಮಧ್ಯಾರಾಧನೆ ಹಾಗೂ 12ನೇ ತಾರೀಕು ಅಂದರೆ ಮಂಗಳವಾರದಂದು ನಮಗೆ ರಾಯರ ಉತ್ತರ ಆರಾಧನೆ ಜೊತೆಗೆ ಗಣಪತಿಯ ಅಂಗಾರಕ ಸಂಕಷ್ಟಿನೂ ಕೂಡ ಬಂದಿದೆ. ಹಾಗಾಗಿ ನೀವು ಎಲ್ಲರೂ ಕೂಡ ಸ್ವಲ್ಪ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ, ಯಾಕೆಂದರೆ ಎಲ್ಲ ಒಟ್ಟೊಟ್ಟಿಗೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ನೀವು ಸಿಂಪಲಾಗಿನೇ ನೀವು ರಾಯರ ಪೂಜೆನ ಕೂಡ ನೀವು ಮಾಡ್ಬೋದು. ಏನು ಮಾಡಬೇಕು ಅಂತ ಅಂದರೆ ಮೊದಲನೇದಾಗಿ ನೀವು ಮೊದಲು ಸಂಕಲ್ಪನ ಮಾಡ್ಕೋಬೇಕಾಗತ್ತೆ. ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ನಾವು ಯಾವುದೇ ಪೂಜೆ ಮಾಡಬೇಕಂದ್ರೂ ಕೂಡ ಒಂದು ಸಂಕಲ್ಪ ಇಲ್ದಲೇ ಮಾಡಿದರೆ ಆ ಪೂಜೆಗೆ ಫಲ ಇರೋದಿಲ್ಲ ಅಂತ. ಹಾಗಾಗಿ ನೀವು ಮೊದಲು ಸಂಕಲ್ಪ ಮಾಡ್ಕೋಬೇಕು. ಸೊ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲನೇದಾಗಿ ಸಂಕಲ್ಪ ಮಾಡೋಕ್ಕಿಂತ ಮುಂಚೆ ನೀವು ರಾಯರ ಒಂದು ಮನೆಯಲ್ಲಿ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಬೃಂದಾವನ ಆಗಿರ್ಬೋದು, ರಾಯರ ಸಂಬಂಧಿತ ಯಾವುದಾದ್ರೂ, ಅಥವಾ ನಿಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂದರೆ ಕಡೆ ಪಕ್ಷ ರಾಯರ ಮಂತ್ರಾಕ್ಷತೆ ಇರ್ಬೋದು, ಅದಕ್ಕೂ ಕೂಡ ನೀವು ಪೂಜೆ ಮಾಡ್ಬೋದು. ಸೊ ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ಭಾನುವಾರ ಅಂದರೆ ರಾಯರ ಪೂರ್ವಾರಾಧನೆ ದಿವಸ ತುಂಬ ಬೇಗ ಅಂದರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಆದಷ್ಟು ಬೇಗ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗಾಗಿ ಬೇಗನೆ ಎದ್ಬಿಟ್ಟು ತಲೆ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ನಮ್ಮನ್ನು ನಾವು ಶುದ್ಧಿ ಮಾಡ್ಕೊಂಡ್ಬಿಟ್ಟು ಹಾಗೆ ದೇವ್ರ ಮನೆಯಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ರಾಯರಿಗೆ ಒಂದು ವಿಶೇಷವಾಗಿ ಮಂಟಪನ ನೀವು ಮಾಡಬೇಕಾಗುತ್ತೆ. ನಮ್ಮ ಮನೇಲಿ ಮಂಟಪ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಇಟ್ಟಿರೋವಂಥ ಜಾಗದಲ್ಲೇ ನೀವು ಪೂಜೆ ಮಾಡ್ಬೋದು. ಕೆಲವೊಬ್ಬರು ದೇವ್ರ ಮನೇಲಿ ರಾಯರ ಫೋಟೋ ಆಗಲಿ ಏನೂ ಇಟ್ಟಿರಲ್ಲ, ಬಟ್ ಅದು ಹೊರ್ಗಡೆ ಮನೆ ಹಾಲಲ್ಲಿ ಅಥವಾ ಡೈನಿಂಗ್ ಹಾಲಲ್ಲಿ ಇಂಥ ರೂಮಲ್ಲಿ ಹಾಕಿರ್ತಾರೆ. ಸೊ ಅವತ್ತೊಂದು ದಿವಸ ನೀವು ರಾಯರ ಫೋಟೋನ ದೇವ್ರ ಮನೆಯಲ್ಲಿ ತೊಗೊಂಬಂದು ಪೂಜೆ ಮಾಡಬೇಕಾಗುತ್ತೆ. ಅಂದರೆ 3 ದಿನಗಳ ಕಾಲ ಆರಾಧನೆ ಇರೋ 3 ದಿನಗಳ ಕಾಲ. ಸೊ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಇತ್ತು ಅಂದರೆ ರಾಯರ ಒಂದು ವಿಶೇಷವಾಗಿ ಅಂದರೆ ರಾಯರಿಗೆ ಪೂಜೆ ಮಾಡೋದಕ್ಕೋ ಅಂತಲೇ ಒಂದು ಸ್ವಲ್ಪ ವಿಶೇಷವಾಗಿ ನೀವು ಒಂದು ಜಾಗನ ಇಟ್ಬಿಟ್ಟು ಅಲ್ಲಿ ರಾಯರ ಫೋಟೋನ ಇಟ್ಬಿಟ್ಟು ನಿಮ್ಮ ಮನೇಲಿ ಬೃಂದಾವನ ಇದೆ ಹಾಗೂ ವಿಗ್ರಹ ಇದೆ ಅನ್ನೋದಾದರೆ ನೀವು 3 ದಿನಗಳ ಕಾಲನೂ ಕೂಡ ಕಂಪಲ್ಸರಿ ಅಭಿಷೇಕನ ಮಾಡಲೇಬೇಕಾಗುತ್ತೆ.
ಭಾನುವಾರ, ಸೋಮವಾರ, ಮಂಗಳವಾರ 3 ದಿನವೂ ಕೂಡ ಅಭಿಷೇಕನ ಮಾಡಿಬಿಟ್ಟು ಇಡಬೇಕಾಗತ್ತೆ. ನಾನು ಸುಮಾರು ವೀಡಿಯೋದಲ್ಲೂ ತಿಳಿಸಿದ್ದೀನಿ, ಮತ್ತೊಂದು ಸತಿ ಹೇಳ್ತಿದ್ದೀನಿ, ಹೆಣ್ಮಕ್ಳು ರಾಯರಿಗೆ ಯಾವುದೇ ಕಾರಣಕ್ಕೂ ಅಭಿಷೇಕನ ಮಾಡುವಂತಿಲ್ಲ. ಏನೇ ಇದ್ದರೂ ಮನೆಯಲ್ಲಿ ಗಂಡು ಮಕ್ಕಳಿದ್ರೆ ಮಾಡಿಸಿ, ಇಲ್ಲಾಂದರೆ ಅಭಿಷೇಕ ಮಾಡೋಕ್ಕಾಗಲ್ಲ ಅನ್ನೋದಾದರೆ ಮಾಡೋದೇ ಬೇಡ. ಮನೇಲಿ ಗಂಡು ಮಕ್ಕಳಿದ್ದಾರೆ ಅಂದರೆ ಅಭಿಷೇಕ ಮಾಡೋದು ಉತ್ತಮ. ಬಟ್ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅನ್ನೋದಾದರೆ ವಿಗ್ರಹನ ಹಾಗೆ ತೊಳೆದು ಇಟ್ಟುಬಿಡಬೇಕು. ಹಾಗೆಯೇ ರಾಯರ ಫೋಟೋ ಹಾಗೂ ವಿಗ್ರಹನೆಲ್ಲ ಇಟ್ಟಾದಮೇಲೆ ರಾಯರಿಗೆ ಗೆಜ್ಜೆ ವಸ್ತ್ರನ ಯಾವುದೇ ಕಾರಣಕ್ಕೂ ಹಾಕೋ ಹಾಗಿಲ್ಲ. ನಾನು ಸುಮಾರು ವೀಡಿಯೋದಲ್ಲಿ ತಿಳಿಸಿದ್ದೀನಿ ಆಲ್ರೆಡಿ, ರಾಯರಿಗೆ ಗೆಜ್ಜೆ ವಸ್ತ್ರ ಹಾಕೋಗಿಲ್ಲ. ಹಾಗೆ ಅರಿಶಿನ ಕುಂಕುಮನೂ ಕೂಡ ರಾಯರ ಫೋಟೋಗೆ ಇಡೋ ಹಾಗಿಲ್ಲ, ರಾಯರಿಗೆ ವಿಭೂತಿನೂ ಕೂಡ ಇಡೋ ಹಾಗಿಲ್ಲ. ಆದರೆ ರಾಯರಿಗೆ ಗಂಧ ಅನ್ನೋದು ತುಂಬಾ ಇಷ್ಟ ಆಗಿರೋದ್ರಿಂದ ನೀವು ರಾಯರಿಗೆ ಗಂಧನ ಕೂಡ ಇಡ್ಬೋದು. ರಾಯರಿಗೆ ಗಂಧನ ಎಲ್ಲ, ರಾಯರ ಫೋಟೋಗೆ ಗಂಧ ಎಲ್ಲ ಇಟ್ಬಿಟ್ಟು ವಿಗ್ರಹಕ್ಕೂ ಎಲ್ಲ ಅಭಿಷೇಕ ಆದ ನಂತರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ವಿಗ್ರಹಕ್ಕೂ ಕೂಡ ಗಂಧನ ಎಲ್ಲ ಇಟ್ಬಿಟ್ಟು ನಿಮ್ಮ ಕೈಲಾದಷ್ಟು ರಾಯರಿಗೆ ಹೂವಿನ ಅಲಂಕಾರ ಆವತ್ತು ಸ್ವಲ್ಪ ವಿಶೇಷವಾಗಿ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆಗಲ್ಲ, ನಮ್ಮ ಕೈಯಲ್ಲಿ ನಾವು ನಾರ್ಮಲಾಗೇ ಮಾಡ್ತೀವಿ ಅಂದರೆ ಖಂಡಿತ ಮಾಡ್ಬೋದು. ರಾಯರು ಯಾವ ಪೂಜೆ ಮಾಡಿದರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಒಪ್ಕೊಳ್ತಾರೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೂವು, ಆದರೆ ತುಳಸಿ ಮಾತ್ರ ಇಡಲೇಬೇಕಾಗುತ್ತೆ. ನಾವು ಆ 3 ದಿನಗಳ ಕಾಲ ರಾಯರನ್ನು ನಮ್ಮ ಕಡೆ ನೋಡಲಿ ಅಂತ ನಾವು ರಾಯರಿಗೆ ಇಷ್ಟವಾಗಿರುವಂಥ ವಸ್ತುಗಳನ್ನು ನಾವು ಸಮರ್ಪಣೆ ಮಾಡಬೇಕಿರೋದ್ರಿಂದ ರಾಯರಿಗೆ ತುಳಸಿನೂ ಕೂಡ ತುಂಬಾ ಇಷ್ಟ ಇರೋದ್ರಿಂದ ರಾಯರಿಗೆ ನೀವು ತುಳಸಿಯನ್ನು ಕೂಡ ಇಡಬೇಕಾಗುತ್ತೆ. ತುಳಸಿಯನ್ನು ಇಟ್ಬಿಟ್ಟು ಹಾಗೆ ಯಾವ್ಯಾವ ಹೂಗಳು ಸಿಗುತ್ತೋ ಆ ಹೂಗಳಿಂದ ಅಲಂಕಾರ ಮಾಡಿಬಿಟ್ಟು, ಆದರೆ ರಾಯರಿಗೆ ತುಪ್ಪದ ದೀಪಗಳನ್ನು ವಿಶೇಷವಾಗಿ ಬೆಳಗಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಾಯರಿಗೆ ತುಪ್ಪದ ದೀಪನೂ ತುಂಬಾ ಇಷ್ಟ. ಇನ್ ಕೇಸ್ ಆಗಿ ಮನೆಯಲ್ಲಿ ಅಥವಾ ನಿಮಗೆ ತುಪ್ಪದ ದೀಪನ ಹಚ್ಚೋದಕ್ಕೆ ಆಗಲಿಲ್ಲ ಅನ್ನೋದಾದರೆ ರಾಯರಿಗೆ ಎಳ್ಳೆಣ್ಣೆ ದೀಪನೂ ಕೂಡ ನೀವು ಹಚ್ಚಬೋದು. ಬಟ್ ಆದರೆ 3 ದಿನಗಳ ಕಾಲನೂ ತುಪ್ಪದ ದೀಪನ ಬೆಳಗಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರಾಯರಿಗೆ ತುಂಬ ಇಷ್ಟ ಆಗಿರೋದ್ರಿಂದ ನಾವು ಮಾಡಬೇಕಾಗುತ್ತೆ. ತುಪ್ಪದ ದೀಪ ಹಚ್ಚಿದ ನಂತರ, ಅಂದರೆ ರಾಯರಿಗೆ ದೀಪಗಳನ್ನು ಇಟ್ಟ ನಂತರ ಒಂದು ತೆಂಗಿನಕಾಯಿಯ ಸಂಕಲ್ಪನ ನಾನು ನಿಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ಕೂಡ ಮಾಡಿದ್ದೆ. ನನಗೆ ನಾನು ಅಂದ್ಕೊಂಡಿದ್ದಂಥ ಕೆಲಸ ಆದಷ್ಟು ಬೇಗ ಈಡೇರ್ತು ನನಗೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಕೂಡ ಇದನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಒಂದು ತೆಂಗಿನಕಾಯಿನ ತೊಗೊಂಡ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡು ಆ ತೆಂಗಿನಕಾಯಿಗೆ ಸ್ವಲ್ಪ ಗಂಧನ ಇಟ್ಬಿಟ್ಟು ಸ್ವಲ್ಪ ತುಳಸಿ, ನೀವು ರಾಯರಿಗೆ ಇಡ್ತೀರಲ್ಲ, ರಾಯರಿಗೆ ಏನು ಪೂಜೆ ಮಾಡ್ತೀರಲ್ಲೋ ಅದೇ ರೀತಿ ಆ ಕಾಯಿಗೂ ಕೂಡ ತುಳಸಿ ಗಂಧನ ಇಟ್ಬಿಟ್ಟು ನಿಮಗೆ ಏನು ಆಸೆ ಅನ್ನೋದು, ನಿಮ್ದು ಏನು ಅಪೇಕ್ಷೆಗಳಿರುತ್ತಲ್ಲೋ ಅದನ್ನು ಆ ತೆಂಗಿನಕಾಯಲ್ಲಿ ನೀವು ಹೇಳ್ಕೋಬೇಕಾಗತ್ತೆ. ನಿಮ್ಮಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ಆ ತೆಂಗಿನಕಾಯಲ್ಲಿ ಹೇಳ್ಕೊಂಡ್ಬಿಟ್ಟು ಆ ರಾಯರ ಫೋಟೋ ಆಗಿರ್ಬೋದು ಅಥವಾ ರಾಯರ ವಿಗ್ರಹದ ಪಕ್ಕದಲ್ಲಿ ನೀವು ಆ ತೆಂಗಿನಕಾಯಿನ ಇರಿಸ್ಬೇಕಾಗತ್ತೆ. ಇಟ್ಬಿಟ್ಟು ಆ 3 ದಿನಗಳ ಕಾಲ, ಅಂದರೆ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರ ಆರಾಧನೆ 3 ದಿನಗಳ ಕಾಲ ಆ ತೆಂಗಿನಕಾಯಿನ ಒಂಚೂರು ಕೂಡ ಕದಲಿಸ್ದಲೆ, ಅಂದರೆ ಒಂಚೂರು ಅಲ್ಲಾಡಿಸ್ದಲೆ ಇಟ್ಟಿರೋ ಜಾಗದಲ್ಲೇ ಇಟ್ಬಿಟ್ಟು ಅದನ್ನು ಅದಕ್ಕೂ ದಿನನಿತ್ಯ ಗಂಧ ಹಾಗೂ ಅಕ್ಷತೆನ ನೀವು ಇಟ್ಬಿಟ್ಟು ಪೂಜೆ ಮಾಡಬೇಕಾಗತ್ತೆ. ತುಳಸಿಗಳನ್ನು ಎಲ್ಲ ಹಾಕಿಬಿಟ್ಟು ನಿಮ್ಮ ಆಸೆಗಳನ್ನು ದಿನನಿತ್ಯ ಆ 3 ದಿನಗಳ ಕಾಲ ದಿನನಿತ್ಯ ನಿಮ್ಮ ಆಸೆಗಳೇನೇನಿದೆಯೋ ಅದನ್ನೆಲ್ಲ ರಾಯರ ಬಳಿ ಹೇಳಿಬಿಟ್ಟು ಒಂಚೂರು ಅಕ್ಷತೆನ ತೆಂಗಿನಕಾಯಿ ಮೇಲೆ ಹಾಕಿಬಿಟ್ಟು ಅದನ್ನು ಕದಲಿಸ್ತಲೆ, ಅಂದರೆ ಒಂಚೂರು ಅಲ್ಲಾಡಿಸ್ತಲೆ ಅದಕ್ಕೆ ಪೂಜೆನ ಮಾಡಿಬಿಟ್ಟು ತುಪ್ಪದ ಆರತಿಗಳನ್ನೆಲ್ಲ ಮಾಡಿಬಿಟ್ಟು 3 ದಿನಗಳಾದಮೇಲೆ ಆ ಕಾಯಿನ ಏನು ಮಾಡಬೇಕು ಅಂತ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಡೌಟ್ ಬರುತ್ತೆ. ನೀವು ಮಂತ್ರಾಲಯಕ್ಕೆ ಹೋಗೋರಾದರೆ, ಅಂದರೆ ನೆಕ್ಸ್ಟ್ ಇನ್ನೊಂದು 2-3 ತಿಂಗಳಲ್ಲೋ ಅಥವಾ ನೆಕ್ಸ್ಟು ಹೋಗೋರಿದ್ದೀರಾ ಮಂತ್ರಾಲಯಕ್ಕೆ ಅನ್ನೋದಾದರೆ, ಮಂತ್ರಾಲಯಕ್ಕೆ ಹೋದಾಗ ಆ ತೆಂಗಿನಕಾಯಿನ ತುಂಗಭದ್ರಾ ನದಿ ಅಂದರೆ ರಾಯರ ಮಠದ ಪಕ್ಕದಲ್ಲೇ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ಅದನ್ನು ನೀವು ಬಿಟ್ಟು ಬಿಡ್ಬೋದು. ಇಲ್ಲ ಅಂತ ಅನ್ನೋದಾದರೆ, ನಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ ಅನ್ನೋದಾದರೆ, ಅಟ್ಲೀಸ್ಟ್ ನಿಮಗೆ ಗೊತ್ತಿರೋರು ಯಾರಾದರೂ ಹೋಗ್ತಿದ್ರು ಅದನ್ನು ಕೊಟ್ಟು ಕಳಿಸ್ಬೋದು. ಬಟ್ ನಮಗೆ ನಮ್ಮ ಸುತ್ತಮುತ್ತನೂ ಯಾರೂ ಹೋಗ್ತಿಲ್ಲ, ನಮಗೆ ಗೊತ್ತಿರೋರು ಯಾರೂ ಹೋಗ್ತಿಲ್ಲ ಅನ್ನೋದಾದರೆ ಅದನ್ನು ನಿಮ್ಮ ಏರಿಯಾದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಏರಿಯಾದಲ್ಲಿರುವಂಥ ರಾಯರ ಮಠಗಳಿಗೆ ಆ ತೆಂಗಿನಕಾಯಿನ ಕೊಟ್ಟು ಬಿಡ್ಬೋದು. ಸೊ ಇದನ್ನು ನನಗೆ ಒಬ್ಬರು ಹೇಳಿದ್ದು ಆ್ಯಕ್ಚುಲಿ, ನನಗೇನು ಗೊತ್ತಿರಲಿಲ್ಲ ಇದು. ಹೋದ ವರ್ಷ ನಾನು ಕೂಡ ಇದನ್ನು ಮಾಡಿದೆ. ಬಟ್ ನೀವು ಇದನ್ನು ನಾನು ಯಾಕೆ ಮಾಡಿ ಅಂತ ಹೇಳ್ತಿದ್ದೀನಿ ಅಂತ ಅಂದರೆ, ನನಗೆ ಏನು ಅನಿಸ್ತು ಪರ್ಸ್ನಲಾಗಿ ಅನ್ನೋದಾದರೆ, ನಾನು ಅಂದ್ಕೊಂಡಿದ್ದಂಥ ಕೆಲಸ ಸುಮಾರು ಆದಷ್ಟು ಬೇಗನೆ ನಡೀತದು. ಅಂದರೆ ಎಂಥ ನಡೀದಲೇ ಇರೋಂಥ ಕೆಲಸ ಅದು ಆ್ಯಕ್ಚುಲಿ. ಬಟ್ ನಾನು ಅದನ್ನು ಕೇಳಿಕೊಂಡು ರಾಯರಿಗೆ ಆ ತೆಂಗಿನಕಾಯಿ ಸಂಕಲ್ಪ ಮಾಡಿದೆ. ಆರಾಧನೆ ಮುಗಿದು ಒಂದು ಸ್ವಲ್ಪ ದಿನಗಳಲ್ಲೇ ಕೂಡ ನನಗದು ಫಲ ಸಿಕ್ತು. ಹಾಗಾಗಿ ನಾನು ನಿಮಗೆಲ್ರಿಗೂ ಕೂಡ ಹೇಳ್ತಿರೋಂಥದ್ದು ಮುಖ್ಯವಾಗಿ ಏನಂತಂದರೆ, ಪರೀಕ್ಷೆ ಮಾಡೋದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಶ್ರದ್ಧೆ ಭಕ್ತಿಯಿಂದ ಇಟ್ಟು ರಾಯರಿಗೆ ನೀವು ಆ ತೆಂಗಿನಕಾಯಿನ ಸಂಕಲ್ಪ ಮಾಡಿದರೆ ಖಂಡಿತ ಒಳ್ಳೆಯದಾಗತ್ತೆ. ಇದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಹಾಗೆಯೇ ತೆಂಗಿನಕಾಯಿ ಎಲ್ಲ ಸಂಕಲ್ಪ ಮಾಡಿಟ್ಟಾದಮೇಲೆ ರಾಯರಿಗೆ ಎಂದಿನಂತೆ ನೀವು ತುಪ್ಪದ ಆರತಿಗಳನ್ನು ಹಾಗೆ ಮಂಗಳಾರತಿಯನ್ನೆಲ್ಲ ಮಾಡಿಬಿಟ್ಟು, ಆದರೆ 3 ದಿನಗಳ ಕಾಲ ನೀವು ರಾಯರ ಮಠಕ್ಕೆ ಹೋಗಿ ಹೆಜ್ಜೆ ನಮಸ್ಕಾರ ಆಗ್ಬೋದು, ಹಾಗೆ ಯಾವುದಾದ್ರೂ ಸೇವೆಗಳಾಗಿರ್ಬೋದು, ರಾಯರಿಗೆ ಕನಕಾಭಿಷೇಕ ಮಾಡ್ತಾರೆ, ರಥೋತ್ಸವ ಸೇವೆಗಳನ್ನು ಮಾಡ್ತಾರೆ, ಅಥವಾ 3 ದಿನ ಅಂದರೆ ಆರಾಧನೆ ಟೈಮಲ್ಲಿ ಪ್ರಸಾದ ಕೊಡೋದಕ್ಕೆ ನೀವು ಹಣದ ಸಹಾಯನೂ ಕೂಡ ನೀವು ಮಠದಲ್ಲಿ ಮಾಡ್ಬೋದು. ನಿಮ್ಮ ಕೈಲಿ ಆದಷ್ಟು ನೀವು ಮಾಡಿದರೆ ರಾಯರು ಖಂಡಿತ ಆಶೀರ್ವಾದ ಮಾಡ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಹಾಗೆಯೇ ನೀವು 3 ದಿನಗಳ ಕಾಲ ಕೂಡ ರಾಯರಿಗೆ ಯಾವುದಾದ್ರೂ ನೈವೇದ್ಯಗಳನ್ನು ಅರ್ಪಣೆ ಮಾಡ್ಬೋದು. ಯಾವ್ದು ಅಂದರೆ ಶ್ರಾವಣ ಏಕಾದಶಿ ಮುಗಿದ ಮೇಲೆ ನೀವು ರಾಯರಿಗೆ ಎಲ್ಲ ಥರದ ನೈವೇದ್ಯಗಳನ್ನು ಕೂಡ ಅರ್ಪಣೆ ಮಾಡ್ಬೋದು. ಹಾಗಾಗಿ 3 ದಿನಗಳ ಕಾಲನೂ ಕೂಡ ರಾಯರಿಗೆ ಇಷ್ಟ ಇರುವಂಥ ಹಯಗ್ರೀವ ಅಂದರೆ ಇರುವಂತಹ ಬೇಳೆ ಜೊತೆಗೆ ಸ್ವಲ್ಪ ಬೆಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ರಾಯರಿಗೆ ಇಟ್ಟರೆ ರಾಯರು ತುಂಬಾ ಖುಷಿ ಆಗ್ತಾರಂತೆ. ಅದು ಮಾಡೋದಕ್ಕಾಗಲ್ಲ ಅನ್ನೋದಾದರೆ ನೀವು ರಾಯರಿಗೆ ಕಲ್ಲು ಸಕ್ಕರೆ ಕೂಡ ನೀವು ಇಟ್ಟುಬಿಟ್ಟು ನೈವೇದ್ಯನ ಮಾಡ್ಬೋದು. ಸೊ ಇಷ್ಟು ಬಂದುಬಿಟ್ಟು ರಾಯರ ಆರಾಧನೆ ದಿವಸ ನಾವು ಮಾಡಬೇಕಾಗಿರೋಂಥ ಕೆಲವೊಂದು ಸೇವೆಗಳ ಕುರಿತಾಗಿ ನಾನು ಹೇಳಿದೆ. ಈಗ ಇನ್ನೊಂದು ಮುಖ್ಯವಾದ ಮಾಹಿತಿಯ ಜೊತೆಗೆ ನಾನು ವೀಡಿಯೋನ ಎಂಡ್ ಮಾಡಬೇಕು ಅಂತ ಇದ್ದೀನಿ. ನನಗೆ ನಡೆದಂಥ ಈ ಘಟನೆ ತುಂಬ ದಿನದ್ದೇನಲ್ಲ, ರೀಸೆಂಟಾಗಿ 2 ದಿನದ ಹಿಂದೆ ನಡೀತು. ಈ ಘಟನೆ ಬಂದ್ಬಿಟ್ಟು ಏನಂತ ಅಂದರೆ ರಾಯರ ಮಂತ್ರಾಕ್ಷತೆ ಪವಾಡ. ಇದನ್ನು ನಾನು ಸಂಪೂರ್ಣವಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಏನಂತ ಅಂದರೆ ರಾಯರ ಮಂತ್ರಾಕ್ಷತೆಗಿರುವಂಥ ಶಕ್ತಿ ಯಾವ ಥರ ಅಂದರೆ, ನಾನು ಗುರುವಾರದಂದು ಪೂಜೆ ಮಾಡೋದಕ್ಕೆ ಎದ್ದೇಳಬೇಕಿತ್ತು. ಮಲಗಬೇಕಾದ್ರೆ ಸ್ವಲ್ಪ ಜ್ವರ ಇತ್ತು, ಬಟ್ ಅದೇನು ಕಡಿಮೆ ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು ನಾನು ಹಾಗೆ ಮಲಗಿದೆ. ಬಟ್ ಮಧ್ಯರಾತ್ರಿಯಲ್ಲಿ ತುಂಬಾ ಚಳಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಚಳಿ ಜ್ವರ ಎಲ್ಲ ಜಾಸ್ತಿ ಆಯಿತು. ಮನೇಲಿ ಯಾವುದೇ ಥರದ ಟ್ಯಾಬ್ಲೆಟ್ಸ್ ನಮ್ಮ ಮನೇಲಿ ಇರಲಿಲ್ಲ. ಹಾಗೆ ತೊಗೊಳ್ಳೋಣ ಅಂತ ಸುಮಾರು ಸತಿ ಹುಡುಕಿದೆ, ತುಂಬಾ ಚಳಿ ಆಯಿತು. ಎಲ್ಲರಿಗೂ ಕೇಳಿದೆ ನಮ್ಮ ಮನೇಲಿರೋರನ್ನ ಟ್ಯಾಬ್ಲೆಟ್ಸ್ ಇದೆಯಾ ಅಂತ, ಬಟ್ ಮನೇಲಿ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಫುಲ್ಲು ಜ್ವರದಲ್ಲೇ ಫುಲ್ಲು ಚಳಿ, ಮಾತಾಡೋದಕ್ಕಾಗ್ತಿಲ್ಲ, ಅಷ್ಟು ಚಳಿ ಜ್ವರ ಎಲ್ಲ ಶುರು ಆಗಿಬಿಟ್ಟಿತ್ತು ನನಗೆ. ನಾನೇನು ಅಂದ್ಕೊಂಡೆ ಅಂತ ಅಂದರೆ, ಯಾಕೆ ಈ ರೀತಿ ಆಗ್ತಿದೆ, ಬೆಳಗ್ಗೆ ಜಲ್ದಿ ಎದ್ದು ಬೇರೆ ಪೂಜೆ ಮಾಡಬೇಕಿತ್ತು, ಗುರುವಾರ ನಾನು ಎಂದಿನಂತೆ ರಾಯರಿಗೆ ಜಲ್ದಿ ಎದ್ದು ಸೇವೆ ಮಾಡೋನಲ್ವ, ಹಾಗಾಗಿ ಬೆಳಗ್ಗೆ ಬೇರೆ ಜಲ್ದಿ ಎದ್ದೇಳಬೇಕು, ನೋಡಿದ್ರೆ ಈ ರೀತಿ ಚಳಿ ಎಲ್ಲ ಜ್ವರ ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಏನು ಮಾಡೋದು ಅಂತ ನನಗೆ ಒಂದು ಸೆಕೆಂಡ್ ಗೊತ್ತಾಗಲೇ ಇಲ್ಲ. ನಾನು ಮುಂದಿನ ಆ್ಯಕ್ಷನ್ ನಾನು ಏನು ಮಾಡಿದೆ ಅಂತ ಅನ್ನೋದಾದರೆ, ನಮ್ಮ ದೇವ್ರ ಮನೆಯಲ್ಲಿ ನಾನು ರಾಯರ ಮಂತ್ರಾಕ್ಷತೆನ ಯಾವಾಗಲೂ ಇಟ್ಟಿರ್ತೀನಿ. ನಾನು ರಾಯರಿಗೆ ಕೇಳಿಕೊಂಡೆ, ರಾಯರೇ ನಾಳೆ ನಿಮ್ಮ ಸೇವೆ ಮಾಡೋದಕ್ಕೆ ನನಗೆ ಯಾವುದೇ ಥರ ತೊಂದರೆ ಆಗಬಾರ್ದು, ಈ ಚಳಿ ಹಾಗೂ ಜ್ವರನ ನೀವು ಆದಷ್ಟು ಬೇಗ ಕಡಿಮೆ ಮಾಡಿಕೊಟ್ರೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಮತ್ತೆ ಎದ್ಬಿಟ್ಟು ನಿಮ್ಮ ಸೇವೆ ಮಾಡಲೇಬೇಕಾಗುತ್ತಲ್ಲ ನಾನು ಅಂತ ಹೇಳಿಬಿಟ್ಟು ಒಂದೆರಡು ಕಾಳು ಮಂತ್ರಾಕ್ಷತೆನ ರಾಯರನ್ನು ನೆನೆಸ್ಕೊಂಡು ನಾನು ಅದನ್ನು ನುಂಗಿದೆ. ಸ್ವಲ್ಪ ನೀರನ್ನು ಕುಡಿದ್ಬಿಟ್ಟು ಮಲಗಿದೆ. ಆವಾಗ ಒಂದು ಕರೆಕ್ಟ್ ಒಂದು 2-3 ನಿಮಿಷ ನನಗೆ ಚಳಿ ಅಷ್ಟೇ ಆಗಿದ್ದು, ತದನಂತರದಲ್ಲಿ ಸಂಪೂರ್ಣವಾಗಿ ಕಡಿಮೆ ಆಗೋಯಿತು. ನನಗೆ ಹೆಂಗೆ ಅನಿಸ್ಬಿಡ್ತು ಅಂದರೆ, ರಾಯರು ತಮ್ಮ ಸೇವೆನ ಮಾಡಿಸ್ಕೊಳ್ಳೋದಕ್ಕೋಸ್ಕರನೇ ಈ ರೀತಿ ನನಗೆ ಜ್ವರ ಎಲ್ಲ ಕಡಿಮೆ ಮಾಡಿದ್ರೋ ಏನೋ ಅಂತ ನನಗೆ ಒಂದು ಕಡೆ ತುಂಬಾ ಅನಿಸ್ತು. ಹಾಗಾಗಿ ನಾನು ರಾಯರಿಗೆ ಇನ್ನೊಂದು ಸತಿ ಕೃತಜ್ಞತೆ ಹೇಳಿ ನಾನು ಇನ್ನೇನು ಮಲಗೋ ಅಷ್ಟೊತ್ತಿಗೆ ಆಲ್ರೆಡಿ ಚಳಿನೂ ಎಲ್ಲ ಕಮ್ಮಿ ಆಗಿತ್ತು, ಜ್ವರನೂ ಎಲ್ಲ ಕಡಿಮೆ ಆಗಿತ್ತು. ಆರಾಮಾಗಿ ಮಲಗಿ ಮತ್ತೆ ಜಲ್ದಿ ಬೇಗ ಎದ್ಬಿಟ್ಟು ರಾಯರಿಗೆ ಸೇವೆನ ನಾನು ಮಾಡಿದೆ. ಈ ವಿಷಯನ ಯಾಕೆ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಏನೇ ಕಷ್ಟ ಇದ್ರೂ ಕೂಡ ರಾಯರ ಮಂತ್ರಾಕ್ಷತೆ ಯಾವ ಥರ ಪರಿಹಾರ ಮಾಡಿಕೊಡುತ್ತೆ ಅನ್ನೋದ್ರ ಸಲುವಾಗಿ ನಾನು ನಿಮಗೆ ಹೇಳಿದ್ದು. ಈ ಒಂದು ಮಾಹಿತಿ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಇನ್ನು ರಾಯರ ಆರಾಧನೆಯ ಮುಂಚಿನ ವೀಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸತಿ ಆ ವಿಡಿಯೋನ ನೋಡಿಬಿಟ್ಟು ಈ ವಿಡಿಯೋ ನೋಡಿದರೆ ಸಹಾಯಕ ಆಗುತ್ತೆ ನಿಮ್ಮೆಲ್ಲರಿಗೂ.
ಹಾಗೆ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಸಂತಾನಕ್ಕೋಸ್ಕರ ಎಷ್ಟು ಪ್ರದಕ್ಷಿಣೆನ ನಾವು ರಾಯರಿಗೆ ಅಥವಾ ಎಷ್ಟು ಹೆಜ್ಜೆ ನಮಸ್ಕಾರನ ಮಾಡಬೇಕು ಅಂತ. ನೋಡಿ, ರಾಯರಿಗೆ ಸಂತಾನ ಆಗಬೇಕು ಅಂತ ಎಷ್ಟು ಪ್ರದಕ್ಷಿಣೆ ಮಾಡಬೇಕು ಅಂತ ನಿಖರವಾಗಿ ಎಲ್ಲೂ ಹೇಳಿಲ್ಲ, ಅದು ನಿಮ್ಮ ಶಕ್ತಿ ಮೇಲೆ ಬಿಟ್ಟಿದ್ದದು. ನಾವು ರಾಯರ ಪೂರ್ಣಬೋಧ ಶ್ಲೋಕ ಅಂದರೆ ರಾಯರ ಅಪ್ಪಣ್ಣಾಚಾರ್ಯರು ಬರೆದಿರುವಂಥ ರಾಯರ ಪೂರ್ಣಬೋಧ ಶ್ಲೋಕನೂ ಕೂಡ, ಪೂರ್ಣಬೋಧ ಶ್ಲೋಕದಲ್ಲೂ ಕೂಡ ನಮ್ಮ ಕೈಲಿ ಆಗೋಷ್ಟು ನಾವು ಪ್ರದಕ್ಷಿಣೆ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಬಿಟ್ಟರೆ ಯಾವ್ಯಾವ ಫಲಕ್ಕೆ ಎಷ್ಟೆಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ನಿಮ್ಮ ಕೈಲಿ ಆದಷ್ಟು ನೀವು ಹೆಜ್ಜೆ ನಮಸ್ಕಾರನ ಹಾಕ್ಬೋದು. ಯೂಶ್ವಲಿ ಎಲ್ಲರೂ 5 ಅಥವಾ 11 ಹಾಕ್ತಾರೆ, ನಿಮ್ಮ ಕೈಲಾದರೆ ಜಾಸ್ತಿನೂ ಹಾಕ್ಬೋದು, 21 ಅಥವಾ 51 ಎಷ್ಟಾದರೂ ಹಾಕ್ಬೋದು, ನಿಮ್ಮ ಶಕ್ತಿ ಮೇಲೆ ಅದು ಬಿಟ್ಟಿದ್ದು. ಹಾಗಾಗಿ ನಿಮಗೆ ಆಗೋಷ್ಟು ನೀವು ಪ್ರದಕ್ಷಿಣೆನ ಹಾಕ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ, ಇನ್ನು ರಾಯರ ಆರಾಧನೆ ಕುರಿತು ಹೆಚ್ಚಿನ ಸಮಸ್ಯೆಗಳು ಅಥವಾ ಹೆಚ್ಚಿನ ಡೌಟ್ಗಳು ನಿಮ್ಮಲ್ಲಿ ಏನಾದರೂ ಇತ್ತು ಅನ್ನೋದಾದರೆ ನನಗೆ ಕಮೆಂಟಲ್ಲಿ ಹಾಕಿರಿ, ನಾನು ಖಂಡಿತ ತಿಳಿಸ್ತೀನಿ. ಹಾಗೆ ಕೊನೆ ಮಾಹಿತಿ ಬಂದುಬಿಟ್ಟು ರಾಯರ ಯಾವ್ಯಾವ ಶ್ಲೋಕಗಳನ್ನು ನಾವು ಆರಾಧನೆ ಟೈಮಲ್ಲಿ ಪಠಿಸಬೇಕು ಅಂತ ಕೇಳಿದ್ದೀರಾ. ರಾಯರ ಶ್ಲೋಕಗಳು ಬಂದುಬಿಟ್ಟು ಪೂಜ್ಯಾಯ ರಾಘವೇಂದ್ರಾಯ ಅನ್ನೋದು ಆ ಒಂದು ಶ್ಲೋಕ ಇದೆ. ಆ ಒಂದು ಶ್ಲೋಕ ಬಿಟ್ಟುಬಿಟ್ಟು ನೀವು ರಾಯರ ನಾಮಸ್ಮರಣೆ ಅಂದರೆ ರಾಯರ ಜಪ ಮಾಡ್ಬೋದು, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನಿಮಗೆ ಯಾವುದು ಶ್ಲೋಕ ಗೊತ್ತಿಲ್ಲ ಅನ್ನೋದಾದರೆ. ಅದು ಬಿಟ್ಟರೆ ರಾಯರ ಪೂರ್ಣಬೋಧ ಶ್ಲೋಕ ಬರುತ್ತೆ, ಅದನ್ನು ಕೂಡ ನೀವು ಹೇಳ್ಕೊಬೋದು. ಇದು ಬಂದುಬಿಟ್ಟು ಇಷ್ಟು ಶ್ಲೋಕಗಳು. ಅಥವಾ ನಿಮಗೆ ಇದು ಬಿಟ್ಟು ಬೇರೆ ಏನೇನಾದರೂ ರಾಯರ ಅಕ್ಷರ ಮಾಲಿಕ ಸ್ತೋತ್ರ ಆಗಿರ್ಬೋದು, ರಾಘವೇಂದ್ರ ಮಂಗಳಾಷ್ಟಕ ಆಗಿರ್ಬೋದು, ಅದೆಲ್ಲ ನಿಮಗೆ ಗೊತ್ತಿದೆ ಅನ್ನೋದಾದರೆ ಅದನ್ನು ಕೂಡ ಹೇಳ್ಕೊಬೋದು. ನಮ್ಮ ಕೈಲಾದಷ್ಟು ನಾವು ರಾಯರ ನಾಮಸ್ಮರಣೆ ಮಾಡಿಕೊಂಡ್ರೆ ಅಷ್ಟೇ ಸಾಕು. ರಾಯರೇನು ಶ್ಲೋಕ ಹೇಳಿ ಅಂತ ಕೇಳಲ್ಲ, ಶ್ರದ್ಧೆಯಿಂದ ಅವರ ಹೆಸರನ್ನ ನೀವು ಮನಸ್ಸಿನಲ್ಲಿ ನೆನೆಸ್ಕೊಂಡ್ರೆ ಖಂಡಿತ ಅವರು ನಿಮ್ಮ ಪ್ರಾರ್ಥನೆನ ಈಡೇರಿಸೇ ಈಡೇರಿಸ್ತಾರೆ, ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮಲ್ಲಿ ಯಾವುದೇ ಥರ ಪ್ರಶ್ನೆಗಳಿದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.